ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ಶಯನಿ ಏಕಾದಶಿ. ಇದಕ್ಕೆ ನಾವು ಪಂಢರಪುರ ಏಕಾದಶಿ ಅಂತನೂ ಕರಿತೀವ್ರಿ. ಶಯನಿ ಏಕಾದಶಿಗೆ ಪಂಢರಪುರ ಏಕಾದಶಿ ಅಂತನೂ ಕರಿತೀವಿ. ವಿಠ ಅಂತಂದ್ರೆ ಇಟ್ಟಿಗೆ ಅಂದಂಗ. ವಿಠ ಅಂದ್ರೆ ಇಟ್ಟಿಗೆ ಅಂದರ್ಥ. ಭಗವಾನ್ ಶ್ರೀಕೃಷ್ಣ ಇಟ್ಟಿಗೆ ರೂಪದ ಆಯತಾಕಾರದ ಕಲ್ಲಿನ ಮೇಲೆ ಒಂದೇ ಕಾಲಿನ ಮೇಲೆ ನಿಂತಿರುವ ಕಾರಣ ಶ್ರೀಕೃಷ್ಣನನ್ನು ವಿಠಲ ಎಂದು ಕರೆಯುತ್ತಾರೆ. ಅದೇ ರೀತಿ ಅವನು ದ್ವಾರಕಾದಿಂದ ಪಂಢರಪುರಕ್ಕೆ ಬಂದಾಗ ಕಪ್ಪಾಗಿದ್ದರೂ ಅವನ ಮುಖದ ಮೇಲೆ ಬಿಳಿ ಮರಳು ಇದ್ದದ್ದರಿಂದ ಪಾಂಡ್ರರಂಗ ಅಂದ್ರೆ ಪಾಂಡುರಂಗ ಎಂದು ಕರೆಯುತ್ತಾರೆ. ಭಗವಾನ್ ಶ್ರೀಕೃಷ್ಣ ಸೊಂಟದ ಮೇಲೆ ಕೈ ಇಟ್ಕೊಂಡು ಇಟ್ಟಿಗೆಯ ಮೇಲೆ ನಿಂತುಕೊಂಡಿರುವ ಹಿಂದೆಯೂ ಒಂದು ರೋಚಕವಾದ ಕಥೆ ಇದೆ. ಬಹಳ ಹಿಂದೆ ಪುಂಡಲೀಕ ಎಂಬ ಭಕ್ತನೊಬ್ಬ ತನ್ನೂರಿಂದ ಕಾಶಿಗೆ ಹೋಗುವ ಮಾರ್ಗದಲ್ಲಿ ಕುಕ್ಕುಟ ಎಂಬ ಋಷಿಯ ಆಶ್ರಮವನ್ನು ತಲುಪಿ ಅವರ ಬಳಿ ಕಾಶಿಗೆ ಹೋಗುವ ದಾರಿಯನ್ನು ಕೇಳುತ್ತಾನೆ. ತಾನು ಕಾಶಿಗೆ ಎಂದೂ ಹೋಗದ ಕಾರಣ ತನಗೆ ಕಾಶಿಯ ದಾರಿ ಗೊತ್ತಿಲ್ಲ ಎಂದು ಪ್ರಾಮಾಣಿಕನಾದ ಕುಕ್ಕುಟ ಋಷಿಗಳು ಹೇಳಿದಾಗ ಪುಂಡಲೀಕನು ದರ್ಪದಿಂದ, ನಿಮ್ಮಂತಹ ಋಷಿಮುನಿಗಳು ಇಷ್ಟು ಹೊತ್ತಿಗೆ ಕಾಶಿಗೆ ಭೇಟಿ ನೀಡಬೇಕಿತ್ತಲ್ಲವೇ ಎಂದು ಹಂಗಿಸುತ್ತಾನೆ. ಋಷಿಗಳು ಪುಂಡಲೀಕನಿಗೆ ಯಾವುದೇ ರೀತಿಯಾದ ಪ್ರತಿಕ್ರಿಯಿಸದೆ ಸುಮ್ಮನಾಗಿಬಿಡ್ತಾರೆ. ಆಶ್ರಮದಲ್ಲಿ ಆ ರಾತ್ರಿ ತಂಗಿದ್ದು ಗಾಢ ನಿದ್ರೆಯಲ್ಲಿದ್ದ ಪುಂಡಲೀಕನಿಗೆ ಇದ್ದಕ್ಕಿದ್ದಂತೆಯೇ ಕೆಲವು ಮಹಿಳೆಯರ ಧ್ವನಿಯಿಂದಾಗಿ ಎಚ್ಚರವಾದಾಗ ಮೂರು ಮಹಿಳೆಯರು ಆಶ್ರಮದ ಕಸ ಗುಡಿಸಿ ನೀರನ್ನು ಚಿಮುಕಿಸಿ ಶುಚಿಗೊಳಿಸುತ್ತಿದ್ದುದನ್ನು ಕಂಡು ಕುತೂಹಲದಿಂದ ಆ ಮೂವರು ಮಹಿಳೆಯರು ಯಾರು ಎಂದು ವಿಚಾರಿಸಿದಾಗ ಅವರು ಪವಿತ್ರ ನದಿಗಳಾದ ಗಂಗಾ, ಯಮುನಾ ಮತ್ತು ಸರಸ್ವತಿಯಾಗಿದ್ದು ಅವರು ಪ್ರತಿದಿನವೂ ಕುಕ್ಕುಟ ಋಷಿಗಳ ಆಶ್ರಮವನ್ನು ಸ್ವಚ್ಛಗೊಳಿಸುವ ವಿಷಯ ಕೇಳಿದಾಗ ಕುಕ್ಕುಟ ಋಷಿಗಳ ಶಕ್ತಿ ಸಾಮರ್ಥ್ಯದ ಅರಿವಾಗಿ ಅಂಥವರನ್ನು ಅವಮಾನಿಸಿದ್ದಕ್ಕಾಗಿ ಪಶ್ಚಾತ್ತಾಪ ಪಡುತ್ತಿದ್ದಾಗ ಪವಿತ್ರ ನದಿಗಳಾದ ಗಂಗೆ, ಯಮುನೆ, ಸರಸ್ವತಿಯರು ಈ ರೀತಿ ಹೇಳುತ್ತಾರೆ. ಧಾರ್ಮಿಕತೆ, ಆಧ್ಯಾತ್ಮಿಕತೆ ಮತ್ತು ಭಕ್ತಿಯ ಕೇವಲ ಪವಿತ್ರ ಸ್ಥಳಗಳಿಗೆ ಭೇಟಿ ನೀಡುವುದರಿಂದಾಗಲಿ ಅಥವಾ ಆಡಂಬರದ ಆಚರಣೆಗಳನ್ನು ಅವಲಂಬಿಸಿಲ್ಲ. ಪ್ರತಿಯೊಬ್ಬರೂ ತಮ್ಮ ತಮ್ಮ ಕರ್ಮವನ್ನು ಸರಿಯಾಗಿ ನಿರ್ವಹಿಸುವುದರ ಮೇಲೆ ಅವಲಂಬಿತವಾಗಿರುತ್ತದೆ. ಋಷಿ ಕುಕ್ಕುಟರು ತಮ್ಮ ಹೆತ್ತವರ ಅಂತಿಮ ದಿನಗಳಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಪರಮ ನೇಮ ನಿಷ್ಠೆಯಿಂದ ಅವರ ಶುಶ್ರೂಷೆ ಮಾಡುವುದಕ್ಕಾಗಿಯೇ ತಮ್ಮ ಜೀವನವನ್ನು ಮೀಸಲಿಟ್ಟ ಕಾರಣ ಯಾವುದೇ ಪುಣ್ಯಕ್ಷೇತ್ರಗಳಿಗೆ ಹೋಗದಿದ್ದರೂ ಅಲ್ಲಿಗೆ ಹೋದಾಗ ದೊರೆಯಬಹುದಾದಷ್ಟು ಮೋಕ್ಷವನ್ನು ಗಳಿಸಿರುವ ಕಾರಣ ಅಂಥವರ ಸೇವೆಗೆಂದು ನಾವು ಇಲ್ಲಿಗೆ ಬಂದು ಅವರ ಸೇವೆ ಮಾಡುತ್ತೇವೆ ಎಂದು ತಿಳಿಸುತ್ತಾರೆ. ಪವಿತ್ರ ನದಿಗಳ ಮಾತನ್ನು ಕೇಳಿದ ಪುಂಡಲೀಕನಿಗೆ ತನ್ನ ವೃದ್ಧ ತಂದೆ ತಾಯಿಯನ್ನು ಮನೆಯಲ್ಲಿ ಬಿಟ್ಟು ಮೋಕ್ಷವನ್ನು ಸಂಪಾದಿಸುವ ಸಲುವಾಗಿ ತಾನೊಬ್ಬನೇ ಕಾಶಿಗೆ ಹೋಗುತ್ತಿರುವುದಕ್ಕೆ ತನ್ನ ಮೇಲೆಯೇ ಅಸಹ್ಯ ಉಂಟಾಗಿ ಕುಕ್ಕುಟ ಋಷಿಗಳಲ್ಲಿ ಕ್ಷಮೆ ಕೇಳಿ ಅವರಿಗೆ ವಂದಿಸಿ ಆ ಕೂಡಲೇ ತನ್ನ ಮನೆಗೆ ಹಿಂದಿರುಗಿ ತನ್ನ ಹೆತ್ತವರೊಡನೆ ಕಾಶಿ ವಿಶ್ವೇಶ್ವರನ ದರ್ಶನ ಪಡೆದ ನಂತರ ತನ್ನ ವಯೋವೃದ್ಧ ಪೋಷಕರ ಸೇವೆಗಾಗಿ ತನ್ನ ಸಂಪೂರ್ಣ ಸಮಯವನ್ನು ಮೀಸಲಿಟ್ಟು ಅತ್ಯಂತ ಜತನದಿಂದ ತನ್ನ ತಂದೆ ತಾಯಿಯರ ಸೇವೆಯನ್ನು ಮಾಡುತ್ತಿದ್ದನು. ಆ ಪುಂಡಲೀಕನ ತಂದೆ ತಾಯಿಗಳ ಸೇವೆಯನ್ನು ಕಂಡ ಪರಮಾತ್ಮನಾದ ಶ್ರೀಕೃಷ್ಣನಿಗೆ ಪುಂಡಲೀಕನನ್ನು ಪರೀಕ್ಷಿಸುವ ಸಲುವಾಗಿ ಗೋಪಾಲನ ವೇಷದಲ್ಲಿ ಅವನ ಮನೆಗೆ ಬಂದು ಬಾಗಿಲನ್ನು ಬಡಿಯುತ್ತಾನೆ. ಆ ಸಮಯದಲ್ಲಿ ಪ್ರಾಮಾಣಿಕನಾದ ತನ್ನ ಹೆತ್ತವರ ಸೇವೆಯನ್ನು ಮಾಡುತ್ತಿದ್ದ ಪುಂಡಲೀಕನು ಗೋಪಾಲ ವೇಷದಲ್ಲಿರುವವನು ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಎಂದು ಅರಿಯದೆ, ನಾನು ಈಗ ನಮ್ಮ ತಂದೆ ತಾಯಿಯ ಸೇವೆಯಲ್ಲಿ ನಿರತನಾಗಿರುವ ಕಾರಣ ಈಗ ನಿನ್ನನ್ನು ಭೇಟಿ ಮಾಡಲು ಆಗುತ್ತಿಲ್ಲವಾದ್ದರಿಂದ ದಯವಿಟ್ಟು ನನಗಾಗಿ ಕಾಯಲು ಸಾಧ್ಯವೇ ಎಂದಾಗ, ಸರಿ, ಹಾಗಾದರೆ ನೀನು ಕರೆಯುವವರೆಗೂ ನಾನು ಎಲ್ಲಿರಲಿ ಎಂದು ಭಗವಂತ ಕೇಳಿದಾಗ ಅಲ್ಲೇ ಕಣ್ಣಿಗೆ ಕಾಣಿಸದ ಇಟ್ಟಿಗೆಯೊಂದನ್ನು ಅವನ ಬಳಿ ದೂಡುತ್ತಾನೆ. ಆಗ ಭಗವಂತನು ಪುಂಡಲೀಕನ ಮನೆಯ ಬಾಗಿಲಲ್ಲೇ ನಿಂತು ಇಟ್ಟಿಗೆಯ ಮೇಲೆಯೇ ಸೊಂಟದ ಮೇಲೆ ಕೈಯನ್ನಿಟ್ಟುಕೊಂಡು ನಿಂತು ಪುಂಡಲೀಕ ತನ್ನ ಹೆತ್ತವರ ಸೇವೆಯನ್ನು ಮಾಡುತ್ತಿರುವುದನ್ನೇ ಆನಂದದಿಂದ ನೋಡುತ್ತಲೇ ಪುಂಡಲೀಕನ ಆಗಮನಕ್ಕಾಗಿಯೇ ತಾಳ್ಮೆಯಿಂದ ಕಾಯತೊಡಗುತ್ತಾನೆ. ತನ್ನ ತಂದೆ ತಾಯಿಯರು ನಿದ್ದೆಗೆ ಜಾರಿದ ನಂತರ ತನ್ನನ್ನು ನೋಡಲು ಬಂದವರು ಯಾರು ಎಂದು ಮನೆಯಿಂದ ಹೊರಬಂದು ನೋಡಿದಾಗ ಸಾಕ್ಷಾತ್ ಶ್ರೀಕೃಷ್ಣನೇ ತನ್ನ ಮನೆಯ ಮುಂದೆ ನಿಂತಿರುವುದನ್ನು ನೋಡಿ ತನ್ನನ್ನೇ ತಾನು ನಂಬಲಾಗದೆ ಅಜ್ಞಾನದಿಂದ ಅಷ್ಟು ಹೊತ್ತು ಭಗವಂತನನ್ನು ಕಾಯುವಂತೆ ಮಾಡಿದ್ದಕ್ಕಾಗಿ ಕ್ಷಮೆಯನ್ನು ಕೇಳಿದಾಗ ಅದರಿಂದ ಸಂತುಷ್ಟನಾದ ಭಗವಂತ ಪುಂಡಲೀಕನು ಹೆತ್ತವರಿಗೆ ಮಾಡುವ ಸೇವೆಯನ್ನು ನೋಡಿ ಪ್ರಸನ್ನನಾಗಿ ನಿನಗೆ ಇಷ್ಟವಾದ ವರವನ್ನು ಕೇಳಿಕೋ ಎಂದಾಗ ಬಯಸದೆ ಭಗವಂತನೇ ನನ್ನ ಮನೆಯ ಬಾಗಿಲಿಗೆ ಬಂದಿರುವಾಗ ಇದಕ್ಕಿಂತಲೂ ಹೆಚ್ಚಿನದನ್ನು ಬಯಸುವುದಿಲ್ಲ ಎಂದಾಗ ಭಗವಂತನೇ ಬಲವಂತ ಮಾಡಲು ತನಗೆ ಸಿಕ್ಕಿದ ಭಗವಂತನ ದರ್ಶನದ ಭಾಗ್ಯ ಎಲ್ರಿಗೂ ಸಿಗುವಂತಾಗಲಿ, ಭಗವಂತನನ್ನು ಶಾಶ್ವತವಾಗಿಯೇ ಅಲ್ಲಿಯೇ ನಿಲ್ಲಿಸುವಂತೆ ಕೋರಿಕೊಂಡಾಗ ಅದಕ್ಕೊಪ್ಪಿದ ಶ್ರೀಕೃಷ್ಣ ಇಟ್ಟಿಗೆಯ ಮೇಲೆಯೇ ನಿಂತು ವಿಠ್ಠಲ ಎಂಬ ನಾಮಾಂಕಿತನಾಗುತ್ತಾನೆ.
ಎಷ್ಟು ಚಂದದ ನೋಡ್ರಿ ಕತಿ. ಖರೇನೆ ಕೇಳಲಿಕ್ಕತ್ರ ಎಷ್ಟು ಶಕ್ತಿ ಅಂದ್ರೆ ಇದರ ಅರ್ಥ ನಮಗೇನು ಗೊತ್ತಾಗ್ತದೆ ಈ ಕತಿ ಕೇಳಿದಾಗ? ಭಕ್ತಿ, ಅದರೊಳಗೆ ಶ್ರದ್ಧಾ ಭಕ್ತಿ ಇದ್ರೆ ಏನನ್ನೂ ಸಾಧಿಸಬಹುದು. ದೇವರು ಇರುವುದೇ ನಮ್ಮ ಮನಸ್ಸಿನೊಳಗೆ, ನಿರ್ಮಲ ಮನಸ್ಸಿನೊಳಗೆ ದೇವರು ಸತತವಾಗಿ ನಮ್ಮ ಜೊತೆಗೆ ಇರ್ತಾನ ಅಂತ ಹೇಳಲಿಕ್ಕೆ ಎಷ್ಟೊಂದು ಇವು ಕತೆಗಳನ್ನು ಕೇಳೋದ್ರಿಂದ ನಮಗೆ ನಾವು ಕಲಿಯೋದು ಬಹಳಷ್ಟು ಇರ್ತದೆ, ತಿಳ್ಕೊಂಡ್ರೆ ಬಹಳಷ್ಟು ಕಲಿಯೋದಿರ್ತದೆ. ನೋಡ್ರಿ, ಇವತ್ತಿನ ಚಾತುರ್ಮಾಸದ ರಂಗೋಲಿ, ಅದ್ರ ಜೊತೆ ಜೊತೆಗೆ ಏಕಾದಶಿ ರಂಗೋಲಿ. ಇವತ್ತೇನು ಗಡಿಬಿಡಿ ಆಗ್ಲಿಲ್ರಿ, ಯಾಕೆ ಗೊತ್ತೇನ್ರಿ? ನಮಗೆ ಸಂಡೇ ಏಕಾದಶಿ ಬಂದ್ರೆ ಖುಷಿನೋ ಖುಷಿ ನೋಡ್ರಿ.
ಪುಂಡರೀಕ ಮುನಿ ವರದ ನಮಿಪೆ ನಿನಗೆ, ನೀ ತ್ವರಿತದಲನಗೆ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ, ಕರುಣದಿ ಪಿಡಿಕಯ್ಯ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ವನಜಭವಾದಿ ಸಮಸ್ತ ಸುರವ್ರಾತ ವಂದಿತ ಶ್ರೀನಾಥ ಪ್ರಣತಾರ್ತಿಹರನೆ ಕಾಮಿತ ಫಲದಾತ ಮುನಿಗಣ ಸಂಧ್ಯಾಥ ನೆನೆವ ಜನರ ಮನದೊಳಗೆ ವಿಖ್ಯಾತ ಭುವನಾಧೀನಾಥ ಘನ ಮಹಿಮ ಒಲಿದು ಪಾಲಿಸನ ಮಾತಾ ದಯ ಮಾಡಿ ತ್ವರಿತ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಸುರಚಿರ ಮಹಿಮನೆ ಭಜ ಕಾಮರಧೇನು ವಸುದೇವರ ಸೂನು ಧರಣಿಯೊಳಗೆ ನಮ್ಮ ಹಿರಿಯರನುದ್ಧಾರ ಮಾಡಿದ ಗಂಭೀರ ದೊರೆಯೇ ನಿನ್ನೊರೆ ಧನ್ಯರ ನಾನರಿಯೇ ಕೇಳಲು ನರಹರಿಯೇ ಕರೆ ಕರೆ ಭವದೊಳು ಬಿದ್ದು ಬಾಯ್ ಬಿಡುವೆ ಪೊರೆಯಂದು ನುಡಿವೆ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಬಂದ ಜನರ ಭವಸಾಗರ ಪರಿಮಿತಿ ತೋರಿಸುತಿಹ ರೀತಿ ಚಂದದಿಂದ ಕರವಿಟ್ಟು ಕಟಿಗಳಲ್ಲಿ ಈ ಸುಕ್ಷೇತ್ರದಲ್ಲಿ ನಿಂದಿಹ ಭೀಮಾ ತೀರ ಚಂದ್ರಭಾಗ ಅಲ್ಲಿಯ ವೈಭೋಗ. ತಂದೆ ಶ್ರೀಪತಿ ವಿಠಲ ಸುಖ ಸಿಂಧುವನಾಥ ಬಂದೋ, ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ, ಕರುಣದಿ ಪಿಡಿಕಯ್ಯ, ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ. ಪುಂಡರೀಕ ಮುನಿ ವರದ ನಮಿಪೆ ನಿಮಗೆ, ನೀ ತ್ವರಿತದಲೆನಗೆ, ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ, ಕರುಣದಿ ಪಿಡಿಕಯ್ಯ, ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ, ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ, ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ.
ನಡಿ ನಡಿ ವೈ ವೈ ನಡಿ.
ನೋಡಿದ್ರಲ್ಲ, ಎಲ್ರಿಗೂ ಪಾಂಡುರಂಗನ ದರ್ಶನ ಆಯಿತು ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.